Hello guys, welcome to channel. ಇನ್ನಿತ ರೆಸಿಪಿ ನಮ್ಮ kallur fish curry. ಸೊ ಯಾನ್ ಮೂಲು ಕಲ್ಲೂರಿಗೆ ತಂದೆ. ಆ ಕಲ್ಲೂರು ಯಾನ್ ನೀಟಾದ ಕ್ಲೀನ್ ಮಂತದ I cuts ಪಾಡೊಂದು ಉಪ್ಪು ಬೊಕ್ಕ ತಾರದ ಎಣ್ಣೆಡ್ ಮ್ಯಾರಿನೇಟ್ ಮಂತ್ ದೀತೆ. ಸೊ ಇತ್ತೆ ನಮ್ಮ ದೆತೊಂದಿನ ಇಂಗ್ರೀಡಿಯೆಂಟ್ಸ್ ನೆಕ್ಕ್ ದಾದ ಮಾತ ಬೋಡು ಪಂದ್ ಯಾನ್ ಪನ್ಪೆ. ಮುಂಚಿ, ತಾರಯಿ, ಮಂಜೊಲು, ನೀರುಳ್ಳಿ, ಬೆಳ್ಳುಳ್ಳಿ, ಓಮ, ಜೀರಿಗೆ, ಎಡ್ಡೆ ಮುಂಚಿ, ಕೊತ್ತಂಬರಿ, ಅಂಚನೆ ಒಂಜಿ ತುಂಡು ಪುಳಿ. ಈ ಮೀನು ಏರೆಗ್ಲ ತಿನೊಲಿ ಪಂಡ ಇಂಚ ಸರ್ಜರಿ ಮಾತ ಆತಿನಕ್ಲೆಗ್ಲ ತಿನೊಲಿ. ದಾಯೆ ಪಂಡ ಉಂದು ಎಡ್ಡೆ ಮೀನು ಆ್ಯಂಡ್ ಉಂದೆಟ್ ದಾಲ ನಂಜಿದ ಅಂಶ ಇಜ್ಜಿ. ಉಂದೆನ್ ಮಾತ ನೀಟಾದ್ ಬ್ಲೆಂಡ್ ಮಂತ್ ದೀವೊನ್ಲೆ. ಅಂಚನೆ ಮುಲ್ಪ ಒಂಜಿ ಮಣ್ಣುದ ಬಾಜನೊಗು ಯಾನ್ ನೀರುಳ್ಳಿ, ಶುಂಠಿ, ಕಾಯಿ ಮುಂಚಿನ ಕಟ್ ಮಂತ್ ದೀವೊಂದೆ. ಇತ್ತೆ ಉಂದೆಕ್ ಯಾನ್ ಬ್ಲೆಂಡ್ ಮಲ್ದಿನ ಮಸಾಲನ್ ಆ್ಯಡ್ ಮಂತೊನುವೆ. ಪಂಡ ಯಾನ್ ಕಡೆ ದೀವೊಂದಿನ ಮಸಾಲನ್ ಆ್ಯಡ್ ಮಂತೊನುವೆ. ಯಾನ್ ಮಸಾಲ ಡ್ರೈ ರೋಸ್ಟ್ ಮಲ್ದಿಜಿ. ನಿಕ್ಲೆ ಬೋಡಿತ್ತುಂಡ ನಿಕುಲು ಡ್ರೈ ರೋಸ್ಟ್ ಮಲ್ತೊನೊಲಿ, ಬಟ್ ಯಾನ್ ಮಲ್ದಿಜಿ. ಸೊ ಮುಲ್ಪ ನಿಕಲ್ನ ಗ್ರೇವಿ ಕನ್ಸಿಸ್ಟೆನ್ಸಿ ಚೆಕ್ ಮಂತುದು ಹದ ಏತ್ ಬೋಡುಂದು ತೂದು ನೀರುದ ಪ್ರಮಾಣನ ಸೇರ್ಪಾಲೆ. ಸೊ ಮಣ್ಣುದ ಬಾಜನಡ್ ಮಲ್ಪುನಗ ಐತ ಒಂಜಿ ಅರೋಮಲ ಬೇತೆ, ಒಂಜಿ ಟೇಸ್ಟ್ಲ ಬೇತೆ. ಸೊ ನೆಕ್ಕ್ ರುಚಿಗ್ ಏತ್ ಬೋಡು ಆತ್ ಉಪ್ಪು ಪಾಡೊನ್ಲೆ. ಈ ಮೀನುಡ್ ಜಾಸ್ತಿ ಮುಳ್ಳುಲ ಇಜ್ಜಿ, ತಿನಿಯರೆಲ ಎಡ್ಡೆ ಆಪುಂಡು. ಸರ್ಜರಿ ಆತಿನಕುಲ ಈ ಮೀನು ತಿನೊಲಿ. ನಿಕ್ಲೆಗ್ ಎನ್ನ ಈ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಲೈಕ್ ಮನ್ಪುಲೆ, ಫ್ರೆಂಡ್ಸ್ ನೊಟ್ಟಿಗೆ ಶೇರ್ ಮನ್ಪುಲೆ, ಅಂಚನೆ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಂತುದು ಸಪೋರ್ಟ್ಲ ಮಲ್ಪುಲೆ. ಸೊ ಇತ್ತೆ ಮಸಾಲ ಪೂರ ನೀಟಾದ್ ಕೊದ್ಯೊಂದುಂಡು. ನಮ್ಮ ಇತ್ತೆ ಕಟ್ ಮಂತ್ ದೀವೊಂದಿನ ಮೀನನ್ನು ಆ್ಯಡ್ ಮಂತೊನುಗ. ಈ ನಮ್ಮ ಎಣ್ಣೆ ಬೊಕ್ಕ ಉಪ್ಪು ಆಲ್ರೆಡಿ ನೆಟ್ ಪಾಡ್ದ. ಸೊ ಮಸಾಲಾಗ್ ಪಾಡ್ನಗ ಒಂಚೂರು ತೂದು ಪಾಡೊನ್ಲೆ. ನಿಕ್ಲೆಗ್ ಈ ತಾರೆದ ಎಣ್ಣೆದ ಫ್ಲೇವರ್ ಉಂಡತೆ ಒಂಜಿ ಬೇತೆನ ಟೇಸ್ಟ್ ಕೊರ್ಪುಂಡು ಈ ಕಜಿಪುಡು. ಸೊ ಒಂಜಿ ಸಲ ನಿಕುಲು ಮಾತೆರ್ಲ ಈ ರೆಸಿಪಿ ಟ್ರೈ ಮಲ್ಪೊಡು ಅಂದ್ ಯಾನ್ ಪನ್ಪೆ. ಟ್ರೈ ಮಂತುದು ಎಂಕ್ ರೆಸಿಪಿ ಎಂಚ ಉಂಡು ಅಂದ್ ನಿಕುಲು ಪನ್ಲೆ. ಸೊ ಉಂದು ಒಂಜಿ ಡಿಫ್ರೆಂಟ್ ಮೆಥಡ್ ಅಂದ್ ಪನೊಲಿ. ಇತ್ತೆ ನಮ್ಮ ಎಲ್ಯ ಫ್ಲೇಮ್ ದೀದ್ ಮೀನು ಲಾಯ್ಕ್ ಬೇಯರ ದೀಕ. ಒಂಜಿ 5 ನಿಮಿಷ ಉಂದು ಸಿಮ್ಡ್ ದೀದ್ ಬಾಯ್ಲ್ ಮಲ್ಪುಲೆ. ಈ ಮೀನಂತೂ ಬೇಗ ಬೇಯ್ಪುಂಡು, ದಾಲ ಬಂಗ ಇಜ್ಜಿ. ಸೊ ನಮ್ಮ Fish curry ರೆಡಿ ಆತುಂಡು. ಇಷ್ಟ ಆಂಡ ಸಬ್ಸ್ಕ್ರೈಬ್ ಮನ್ಪುಲೆ.